ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಇದ್ದವರು ಎಲ್ಲರೂ ಮಾತಾಡಿದ್ದೀನಿ ನಾನು, ಕೊಟ್ಬಿಟ್ಟಿದ್ದೀರಿ, ನಮ್ಗೇನು ಗೊತ್ತಿಲ್ಲ ಅಂತ ಹೇಳಿದ್ರು. ಆಮೇಲೆ ಮುಖ್ಯಮಂತ್ರಿಗಳು ನನ್ಗೇನಪ್ಪ ಈ ಸಂಬಂಧ, ನಾನು ಮುಖ್ಯಮಂತ್ರಿಯಾಗಿ ಹಣ ಕೊಟ್ಬಿಟ್ಟಿದ್ದೀನಿ, ನನಗೇನ್ ಸಂಬಂಧ ಇದ್ರ ಬಗ್ಗೆ? ನಾನು ಆಸ್ ಎ ಫೈನಾನ್ಸ್ ಮಿನಿಸ್ಟರ್ ನಾನು ಸೈನ್ ಮಾಡಿದ್ದೀನಿ, ಕೊಟ್ಟಿದ್ದೀನಿ. ಅಧ್ಯಕ್ಷರೇ, ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆನೂ ಒಪ್ಕೊಳಲ್ಲ ನಂದು ಅಂತ, ಫೈನಾನ್ಸ್ ಡಿಪಾರ್ಟ್ಮೆಂಟು ಒಪ್ಕೊಳಲ್ಲ, CM ಅವರು ಒಪ್ಕೊಳಲ್ಲ ಇದು ನಮ್ದು ಅಂತ. ಅಂದ್ರೆ ಒಬ್ಬರು ಒಬ್ಬರ ಮೇಲೆ ಹಾಕ್ತಾ ಇದ್ದಾರೆ, ನಮಗ್ ಬರಲ್ಲ, ನಿಮ್ದು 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 ಅಂತೇಳಿ. ಹಿಂದೆ ಜಯನಗರದಲ್ಲಿ ಒಂದು ಕೇಸ್ ಆಗಿತ್ತು ಮುಖ್ಯಮಂತ್ರಿಗಳೇ, ಒಂದು 10 ವರ್ಷದಿಂದ ಕೇಸ್ ಆಗಿತ್ತು. ರಾತ್ರಿ ಬೀಟ್ ಪೊಲೀಸ್ ಹೋಗಿದ್ದ, ಬೀಟ್ ಪೊಲೀಸ್ ಬೀಟ್ ಮಾಡ್ತಾ ಇದ್ದ. ರಾತ್ರಿ 2 ಗಂಟೆಯಲ್ಲಿ ಯಾರೋ ಕೊಲೆ ಮಾಡ್ಬಿಟ್ಟು ಫುಟ್ಪಾತ್ ಅಲ್ಲಿ ಹಾಕ್ಬಿಟ್ಟಿದ್ದ ಹೆಣನ. ಬೀಟ್ ಪೊಲೀಸು ಫೋನ್ ಮಾಡ್ದ ಇನ್ಸ್ಪೆಕ್ಟರ್ಗೆ, ಎಬ್ಬರಿಸಿ, ಸಾರ್ ಕೊಲೆ ಆಗ್ಬಿಟ್ಟೈತೆ, ಏನ್ ಮಾಡ ಸರ್ ಅಂತ. ಲೇ ಯಾಕೋ ನನ್ ನಾಳೆ ಬರ್ತೈತೆ, ನನ್ನ ಕಮಿಷನರ್ ಕರೀತಾರೆ, DG ಅಂದ್ರೆ ಕೊಲೆ ಕೇಸ್ ಆದ್ರೆ ತಿಂಗಳು ತಿಂಗಳು ರಿವ್ಯೂ ಮಾಡಿ ರಿಪೇರಿ ಮಾಡ್ತಾರೆ ಇವ್ರಿಗೆ, ಯಾರು ಕಮಿಷನರು ಎಲ್ಲರೂ ಕೂಡ. ಅದು ಅವನು ಎಲ್ಲ ಪೂರ್ತಿ ಆಗೋವರೆಗೂ ಎವ್ರಿ ಮಂತ್ ರಿವ್ಯೂ ಮಾಡ್ತಾರೆ, ನನಗೂ ಗೊತ್ತಿದೆ. ಅವನೇನ್ ಹೇಳ್ದ ಇನ್ಸ್ಪೆಕ್ಟ್ರು, ಲೇ ಆ ಪಕ್ಕದ ರೋಡ್ ಯಾರ್ದು ಅಂತ. ಸರ್ ಅದು JP ನಗರಕ್ಕೆ ಬರ್ತೈತೆ ಅಂತ, ತಗೊಂಡೋಗಿ ಅಲ್ಲಿಗೆ ಹಾಕ್ಬಿಡ್ರಿ ಅಂದ.
ಶಂಕರಪುರ ಅಶೋಕಣ್ಣ.
ಅವನ್ ತಗೊಂಡೋಗಿ ಅಲ್ಲಿ ಹಾಕ್ದ. ಆಮೇಲೆ ಆ ಬೀಟೋನು ಆ ಇನ್ಸ್ಪೆಕ್ಟರ್ ಫೋನ್ ಮಾಡ್ದ, ಸರ್ ನಮ್ಮಲ್ಲಿ ಒಂದು ಸತ್ತ ಹುಟ್ಟಿದೆ ಅಂತ. ಸರ್ ಇದು ನಡೆದಿದ್ದ ಘಟನೆ ನಾನು ಹೇಳ್ತಾ ಇರೋದು. ಅವನು ಆ ಇನ್ಸ್ಪೆಕ್ಟರ್ ಹೇಳ್ದ, ಲೇ ಹೆಂಗೋ ನಮ್ಮ ಬಂತು, ಎಷ್ಟೋ ಟೈಮ್ ಅಂದ, 4 ಗಂಟೆ ತಗೊಂಡೋಗಿ ಆ ಸ್ಟೇಷನ್ಗೆ ಆ ದಿಕ್ಕು ಹಾಕು ಅಂತ. ಮತ್ತೆ ಅಲ್ಲಿಗೆ ಬಂತು ಹಣ, ಅಲ್ಲಿಗೆ ಬಂತು. ಈಗ ನಾನೇನು ಹೇಳಿ, ಸಮಾಜ ಕಲ್ಯಾಣ ಇಲಾಖೆ ನಂದಲ್ಲ ಅಂತಾರೆ, ಫೈನಾನ್ಸ್ ಅವರು ನಂದಲ್ಲ ಅಂತಾರೆ, CM ನಂದಲ್ಲ ಅಂತಾರೆ. ಪಾಪ ಅವ್ರು ಯಾರೋ ಅವರು ದಲಿತರು ದೂರದಾಗ ನಿಂತ್ಕೊಂಡು, ಇದು ಯಾರ್ದು ದುಡ್ಡು? ಹಾಗಾದ್ರೆ ಸರ್ಕಾರಕ್ಕೆ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ರೆಸ್ಪಾನ್ಸಿಬಿಲಿಟಿ ಬೇಕಲ್ಲ ಸರ್ಕಾರಕ್ಕೆ. ಅದಕ್ಕೆ ಅಧ್ಯಕ್ಷರೇ, ಈ ಹೊಣೆ ಇಲ್ಲದ ಈ ಸರ್ಕಾರ ಇದು ಒಂದ್ ರೀತಿ ಹೊಣೆಯನ್ನ ತಪ್ಪಿಸ್ಕೊಂಡಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾನು ಮುಗ್ಸಕ್ ಮುಂಚೆ ನಾನು ಹೇಳೋದು, ನನ್ನ ಹಲವಾರು ಪ್ರಶ್ನೆಗಳು ಸರ್ಕಾರಕ್ಕಿದೆ. ತಾವೆಲ್ಲರೂ ಕೂಡ ದಲಿತರ ಚಾಂಪಿಯನ್, ದಲಿತರ ಚಾಂಪಿಯನ್ ಅದು ಹೇಳ್ಬೇಕಾಯ್ತು, ಮರ್ತೆ ನಾನು, ಬೇಜಾರು ಏನೋ ಗಲಾಟೆ ಆಗ್ಬಿಡ್ತತೆ ಅಂತ ಸುಮ್ಮನೆ ಆದೆ. ತಿರ್ಗಿ ಅದಕ್ಕೇನ ರೆಕಾರ್ಡ್ ಕೇಳ್ತೀರ.
ರೂಲಿಂಗ್ ಪಾರ್ಟಿ ಅದು ಬಂದಿದೆ, ಪತ್ರಿಕೆ ಇದ್ರಲ್ಲಿ ಬಂದ್ಬಿಟ್ಟಿದೆ, ಚಾನಲ್ ಅಲ್ಲಿ ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಕೇಳಿದ್ರೆ ಅದನ್ನ ಚಾನೆಲ್ನ ಕೊಟ್ಬಿಡ್ತೀನಿ ನಾನು, ಚಾನೆಲ್ ರಿಪೋರ್ಟ್. ನಿಮ್ಮ ರೂಲಿಂಗ್ ಪಾರ್ಟಿ ಲಾಂಜಲ್ಲಿ ನಡೆದಿರೋದು ಘಟನೆ. ರೂಲಿಂಗ್ ಪಾರ್ಟಿ ಲಾಂಜಲ್ಲಿ MLAಗಳೆಲ್ಲ ಸೇರಿ, ನನ್ನ ತಮ್ಮಂದಿರು ಅಣ್ಣಂದಿರು ಇದಾರಲ್ಲಿ, ಅವರೆಲ್ಲ ಮಾತಾಡ್ತಾ ಇದ್ರಂತೆ, ಲೇ ನಾವೆಲ್ಲ ದಲಿತರ ಚಾಂಪಿಯನ್ನು, ದಲಿತರಿಗೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಇರೋದು, ದಲಿತರು ಓಟ್ ಮೇಲೆ ನಾವು ಗೆದ್ದು ಬಂದಿದ್ದೀರಿ, ಈ ಕಳ್ಳರು ಆ ನಿಗಮಕ್ಕೆ ಹೊಡಿಬೇಕಾಯ್ತಾನೋ ಇವರು, ಇನ್ನು ಕೆಟ್ಟ ಕೆಟ್ಟ ಪದ ಹೇಳಿದ್ದಾರೆ ಆ ಟಿವಿಯಲ್ಲಿ ಬಂದಿರೋದು, ಆ ದುಡ್ಡೇ ಹೊಡಿಬೇಕಾಯ್ತಾ ಈ ಮನೆ ಆಳ್ರು, ನಾಚಿಕೆ ಆಗಲ್ವಾ? ಯಾವ ಮುಖ ಇಟ್ಕೊಂಡು ನಾವು ನೆಕ್ಸ್ಟ್ ಆ ದಲಿತರ ಹತ್ರ ಹೋಗಿ ಓಟ್ ಕೇಳೋಣ, ನಾವು ಯಾಕೆ ಮುಖ ತೋರ್ಸೋಣ ಅಂತ ನಿಮ್ ಲಾಂಜಲ್ಲಿ ಮಾತಾಡಿದ್ದಾರೆ. ಅವ್ರು ಇನ್ನೊಂದು ಹೇಳಿದಾರೆ, ಇದು ನಂದಲ್ಲ, ಆಮೇಲೆ ನನ್ನ ರೆಕಾರ್ಡ್ಗೆ ಹೋಗ್ಬಾರ್ದು ಇದು. ಅವ್ರು ಹೇಳಿದ್ದಾರೆ, ಒಡೆಯೋದು ಹೊಡೆದ್ರು, ಆ ಬ್ರಾಹ್ಮಣರ ನಿಗಮ ಆಯ್ತು, ಲಿಂಗಾಯತರ ನಿಗಮ ಆಯ್ತು, ಒಕ್ಕಲಿಗರು ಅಲ್ಲಾದ್ರೂ ಹೊಡೆದಿದ್ರೆ ಏನೋ ಪರವಾಗಿಲ್ಲ, ಅವರೆಲ್ಲ ಸಾಹುಕಾರರು ತಡ್ಕಂತಾರೆ, ಒಂದ್ ವರ್ಷ ಬದುಕಂತ ಇದ್ರು, ಈ ಪಾಪ ದಲಿತರು ತಗೊಂಡು ಹೊಡಿದ್ದಾರೆ, ಇವ್ರ ಮಾನ ಮರ್ಯಾದೆ ಇದೆಯಾ ಅಂತ ಆಡಳಿತ ಪಕ್ಷದ ಲಾಂಜಲ್ಲೂ ಕೂಡ ಮಾತಾಡ್ತಾರೆ.
ಜೋಡಣೆ ಮಾಡ್ಕೊಂಡಿರೋದು ಸರ್. ನಿಮ್ ಕಲ್ಪನೆನಾ ಇದು?
ಇದು ಇವತ್ತಿನ ಈ ವಿಚಾರ ಯಾವ್ದೋ ರಾಜಕಾರಣ ಅಂತಲ್ಲ ನಾನು ಮಾತಾಡೋದು.
ಅದು ನಿಮ್ಮ ಕಲ್ಪನೆ, ಕಲ್ಪನೆ ಅಷ್ಟೇ ಅದು. ಕಲ್ಪನೆ,
ಜೈಲಲ್ಲಿ ಅವರಲ್ಲ ಈಗ, ಅಲ್ಲ ಅಲ್ಲ, ನಾನು ಅದೇ ಹೇಳ್ದೆ, ನೆನ್ನೆ ಹೇಳ್ದೆ ನೋಡಿ, ಇಲ್ಲಿ ಲೂಟಿ ಆಗಿರೋದು ದಲಿತರನೇ, ಲೂಟಿ ಆಗಿರೋದು ದಲಿತರನೇ, ಹೊಡೆದಿರೋದು ಅದೇ.
ನಿಮ್ ಕಲ್ಪನೆ ಬಿಡಿ ಅಷ್ಟೇ ಅದು.
ಆದ್ರಿಂದ ನಾನು ಈ ಎಲ್ಲ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಒಬ್ಬರಿಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ ಜಯಚಂದ್ರ ಅವರೇ, ಇದು ನಮ್ಗೆ ಸಂಬಂಧಪಟ್ಟಿದ್ದಲ್ಲ, ನಿಮಗೂ 224 ನಮ್ಮ MLAಗಳಿಗೆಲ್ಲ ಅವರವ್ರ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ 100-200 ಜನಕ್ಕೆ ಅವಕಾಶ ಸಿಗ್ತಾ ಇದ್ದಿತ್ತು. ಒಂದ್ ವರ್ಷ ಕೊಟ್ಟಿಲ್ಲ, ಒಂದ್ ವರ್ಷದಿಂದ ಕೊಟ್ಟಿಲ್ಲ ಈ ಜನಾಂಗಕ್ಕೆ, ಈ ಬೆನಿಫಿಟ್ ಸಿಕ್ಕಿಲ್ಲ ಅವ್ರಿಗೆ, ಒಂದ್ ವರ್ಷದಿಂದ ಸಿಕ್ಕಿಲ್ಲ. ಮುಖ್ಯಮಂತ್ರಿಗಳೇ, ತಾವು ಈ 187 ಕೋಟಿನ ಈಗ ಸಿಕ್ಕಿಲ್ಲ ಅವ್ರಿಗೆ, ಲ್ಯಾಪ್ಸ್ ಆಗೋಯ್ತು. ಈಗ 187 ಕೋಟಿ ಯಾರು ಕೊಡ್ತಾರೆ? ದುಡ್ಡು ಹೊಡ್ಕೊಂಡು ಹೊರಟೋದ್ರು, ತೆಲಂಗಾಣಕ್ಕೆ ಹೊರಟೋಯ್ತು. ಈಗ CM ಅವ್ರು ಕೊಡ್ಬೇಕಲ್ಲ ಅದನ್ನ. ಇಲ್ಲ ಅಂದ್ರೆ ಅವ್ರ ಪಾಡೇನು? ಸ್ಯಾಂಕ್ಷನ್ ಆಗಿ ಎಲ್ಲ ಅವ್ರು ಕಾಯ್ತಾ ಇದಾರಲ್ಲ, ಅವ್ರ ಪಾಡೇನು? ಇದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ? ಯಾರನ್ನ ಗುರಿ ಮಾಡ್ತೀರಾ? ಯಾರನ್ನ ಸಸ್ಪೆಂಡ್ ಮಾಡ್ತೀರಾ? ಯಾರನ್ನ ಅಮಾನತ್ ಮಾಡ್ತೀರಾ? ಯಾರು ರಾಜೀನಾಮೆ ಕೊಡ್ತಾರೆ? ಇದು ಇವತ್ತು ಇರ್ತಕ್ಕಂಥ ಪ್ರಶ್ನೆ ಅಧ್ಯಕ್ಷರೇ.